ಹಾಯ್ ಹಲೋ ಎಲ್ರಿಗೂ ನಮಸ್ತೆ. Welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ತುಂಬ ಅಂದರೆ ತುಂಬ ದಿನ ಆಯಿತು, ಸುಮಾರು ಒಂದು ತಿಂಗಳ ಮೇಲಾಯಿತು ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ಸೊ ಯಾರಾದರೂ ಮಿಸ್ ಮಾಡ್ಕೊಂಡಿದ್ದರೆ ಸಾರಿ ಕೇಳ್ತೀನಿ. ಹಾಗೆ ಯಾರಾದರೂ ಕಾಯ್ತಾ ಇದ್ದರೆ ಕಮೆಂಟ್ ಮಾಡಿ ನಮ್ಮ ವಿಡಿಯೋಗೆ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹೊಸ ಬಿಸ್ನೆಸ್ ಯಾವುದು ಯಾವುದು ಅಂತ ಹೇಳಿದ್ದೀನಿ ಆಲ್ರೆಡಿ. ಸೊ ಯಾವ ಥರ ಎಲ್ಲ ಇದೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ನಿಮಗೆ ಗೊತ್ತಿರೋ ಹಾಗೆ ನಾವು ಸ್ಟಾರ್ಟ್ ಮಾಡಿರುವಂಥ ಬಿಸ್ನೆಸ್ ಏನಂದರೆ ರೊಟ್ಟಿ ಬಿಸ್ನೆಸ್ಸು. ಸೊ ಇದನ್ನು ಸ್ಟಾರ್ಟ್ ಮಾಡಿ ಸುಮಾರು ಒಂದೂವರೆ ತಿಂಗಳಾಯಿತು ಅಂತ ಅನಿಸುತ್ತೆ. ಹಾಗಾದರೆ ನಮ್ಮ ರೊಟ್ಟಿ ಯಾವ ಥರ ಇರುತ್ತೆ ಅಂತ ನೋಡ್ಬೋದು ನೀವು. ಇದು ಖಡಕ್ ರೊಟ್ಟಿ. ಸೊ ಬಿಸಿ ರೊಟ್ಟಿ ಕೂಡ ಸಿಗುತ್ತೆ, ಹಾಗೆ ಖಡಕ್ ರೊಟ್ಟಿ ಕೂಡ ಸಿಗುತ್ತೆ. ಸೊ ಈ ಥರ ಇರುತ್ತೆ ನಮ್ಮ ರೊಟ್ಟಿ. ಚೆನ್ನಾಗಿರುತ್ತೆ, ಯಾವುದೇ ರೀತಿಯ ಕಲಬೆರಕೆ ಅಂತೇನು ಹೇಳ್ತೀವಲ್ಲ, ಸೊ ಅದನ್ನೇನು ನಾವು ಬಳಸಲ್ಲ. ಪ್ಯೂರ್ ಜೋಳದ ಹಿಟ್ಟು ಅಂತ ಹೇಳ್ಬೋದು. ಸೊ ಫಸ್ಟ್ ಏನು ಮಾಡ್ತೀವಂದರೆ, ಕಾದ ನೀರು ಇನ್ನೇನು ಕುದಿ ಬಂದಿರುತ್ತಲ್ವ, ಆ ನೀರಲ್ಲಿ ಈ ಥರ ಹಿಟ್ಟನ್ನು ಹಾಕಿ ಚೆನ್ನಾಗಿ ಅದನ್ನು ಹದ ಮಾಡ್ಕೋಬೇಕು. ನಾರ್ಮಲ್ ನಾವು ಮನೆಯಲ್ಲಿ ಯಾವ ಥರ ಹಿಟ್ಟನ್ನು ಕಲಿಸ್ತೀವಿ ಅದೇ ಥರ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟೇ. ಯಾಕಂದರೆ ನಾವು ಮಿಷನಲ್ಲಿ ರೊಟ್ಟಿನ ತೆಗಿಬೇಕಲ್ವ, ಹಾಗಾಗಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಮನೆಯಲ್ಲಾದರೆ ನಾವು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿರ್ತೀವಿ, ಅದು ನಮಗೆ ತಟ್ಟೋದಕ್ಕೆ ಅಥವಾ ಉದ್ದೋದಕ್ಕೆ ಯಾವ ಹದ ಬೇಕು ಅನ್ನೋದ್ರ ಮೇಲೆ ನಾವು ಮನೆಯಲ್ಲಿ ಮಾಡ್ಕೊಂಡಿರ್ತೀವಿ. ಬಟ್ ಇಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿರುತ್ತೆ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಕುದೀತಾ ಇರಬೇಕು. ಆ ಥರ ಇದ್ದಾಗ ನಾವು ಚೆನ್ನಾಗಿ ಕಲಸಿ ಕೈಯಿಂದಲೇ ಹದ ಮಾಡಿಕೊಂಡು ಅದಾದಮೇಲೆ ಮಷಿನ್ಗೆ ಹಾಕಬೇಕು. ಸೊ ಇದು ಫಸ್ಟ್ ಪ್ರೊಸೆಸ್ ಅಂತಲೇ ಹೇಳ್ಬೋದು ಸ್ಟಾರ್ಟ್ ಆಗೋದು. ಸೊ ಹೀಗೆ ನಮ್ಮ ಬಿಸ್ನೆಸ್ಸನ್ನು ಮುಂದುವರ್ಸ್ಕೊಳ್ತಾ ಬರ್ತಾ ಇದ್ದೀವಿ. ಸ್ಟಾರ್ಟಿಂಗ್ ನಾನು ಒಬ್ಬಳೇ ಮಾಡ್ತಾಯಿದ್ದೆ ಇದೆಲ್ಲ ಕೆಲಸವನ್ನು. ಸ್ಟಾರ್ಟಿಂಗ್ ಒಂದು ಅರವತ್ತು ಎಪ್ಪತ್ತು ರೊಟ್ಟಿ ನಾನೇ ಬೇಯಿಸ್ತಾ ಇದ್ದೆ. ಅದಾದಮೇಲೆ ಬರ್ತಾ ಬರ್ತಾ ಒಬ್ಬರು ಬೇಯಿಸೋದಕ್ಕೆ ನಾವು ಒಬ್ಬರು ಕೆಲಸದವ್ರನ್ನ ಇಟ್ಕೊಂಡ್ವಿ. ಸೊ ಅವರೇ ಚೆನ್ನಾಗಿ ಬೇಯಿಸ್ತಾ ಇದ್ದರು. ಅದಾದಮೇಲೆ ತುಂಬ ಆರ್ಡ್ರುಗಳು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಡೈಲಿ ರೊಟ್ಟಿ ಕೊಡ್ತಾಯಿದ್ವಿ. ಸೊ ಅದ್ರ ಜೊತೆಗೆ ಬೇರೆ ಬೇರೆ ಹಬ್ಬಗಳು, ಫಂಕ್ಷನ್ಗಳು, ಸೊ ಈ ಥರದ ಆರ್ಡ್ರುಗಳು ಜಾಸ್ತಿ ಆದವು. ಆದಾಗ ನಾವು ತುಂಬ ಜನರನ್ನ ಕೆಲಸಕ್ಕೆ ಇಟ್ಕೊಂಡಿದ್ವಿ. ಅದಾದಮೇಲೆ ಆರ್ಡ್ರುಗಳು ಕಡಿಮೆ ಆದಾಗ ದಿನ ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ ಅದಕ್ಕೆ ಒಬ್ಬರು ನಮಗೆ ಖಾಯಮ್ಮಾಗಿ ಕೆಲಸಕ್ಕೆ ಬರ್ತಾಯಿದ್ದರು. ಸೊ ಈಗ ನಾವು ಸದ್ಯಕ್ಕೆ ಇಬ್ಬರು ಕೆಲಸಗಾರರನ್ನ ಇಟ್ಕೊಂಡಿದ್ದೀವಿ. ಯಾಕಂದರೆ ಹೆವಿ ಆಗ್ತಾಯಿದೆ ಎಲ್ಲನೂ ಮೇಂಟೈನ್ ಮಾಡೋದಕ್ಕೆ. ಸೊ ಹಾಗಾಗಿ ಈಗ ಸದ್ಯ ಇಬ್ಬರು ಬರ್ತಾಯಿದ್ದಾರೆ. ಈಗ ನೀವು ನೋಡ್ಬೋದು, ಬಿಸಿನೀರಲ್ಲಿ ನಾವೇನು ಅದನ್ನು ಚೆನ್ನಾಗಿ ಕಲಿಸ್ಕೊಂಡಿರ್ತೀವಲ್ಲ, ಅದನ್ನು ಡೈರೆಕ್ಟಾಗಿ ಈ ಒಂದು ಮಿಕ್ಸ್ ಮಾಡುವಂಥ ಮಷಿನಲ್ಲಿ ಹಾಕಬೇಕು. ಇದು ಚೆನ್ನಾಗಿ ರುಬ್ಬುತ್ತೆ. ಆನ್ ಮಾಡಿದ ತಕ್ಷಣ ನಾವು ಕೂಡ ಸ್ವಲ್ಪ ಸ್ಪೂನಿಂದ ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ರುಬ್ಬಬೇಕಾಗುತ್ತೆ. ಸೊ ಇದು ಸೆಕೆಂಡ್ ಪ್ರೊಸೀಜರ್ ಅಂತ ಹೇಳ್ಬೋದು. ನನ್ನ ಮಗಳು ಕೂಡ, ತುಂಬ ಜನ ಮಿಸ್ ಮಾಡ್ಕೊಂಡಿರ್ತೀರ ನೀವು ನನ್ನ ವ್ಲಾಗ್ಗಳನ್ನೆಲ್ಲ, ಎಸ್ಪೆಷಲಿ ನನ್ನ ಮಗಳನ್ನ ಮಿಸ್ ಮಾಡ್ಕೊಂಡಿರ್ತೀರ ಅಂದ್ಕೊಂಡಿದ್ದೀನಿ. ಸೊ ಅವಳು ಕೂಡ ಎದ್ಬಿಟ್ಟು ನಮಗೆ ಕೈ ಜೋಡಿಸ್ತಾಳೆ, ಅಂದರೆ ಕಾಡಿಸ್ತಾ ಇರ್ತಾಳೆ. ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಲ್ಪ್ ಮಾಡ್ತಾ ಇರ್ತೀನಿ. ಸೊ ಸುನಿ ಅವರು ಪ್ರತಿಯೊಂದು ನೋಡ್ಕೋತಾ ಇದ್ದಾರೆ. ಮಿಷಿನಲ್ಲಿ ರೊಟ್ಟಿಯನ್ನು ತೆಗೆಯೋದ್ರಿಂದ ಹಿಡಿದು ಹೊರಗಡೆ ಎಲ್ಲ ಸಪ್ಲೈ ಮಾಡೋದು, ಓಡಾಡೋದು, ಹಿಟ್ಟು ಹಾಕ್ಸ್ಕೊಂಬರೋದು, ಸೊ ಪ್ರತಿಯೊಂದನ್ನು ನೋಡ್ತಾ ಇದ್ದಾರೆ. ಇನ್ನು ನಮ್ಮ ರೊಟ್ಟಿ ಕ್ವಾಲಿಟಿ ಬಗ್ಗೆ ಹೇಳೋ ಹಾಗೆ ಇಲ್ಲ, ಯಾವುದೇ ರೀತಿ ಕಲಬೆರಕೆ ಮಾಡೋದಿಲ್ಲ ನಾವು. ಸೊ ಈಗ ಥರ್ಡ್ ಪ್ರೊಸೆಸ್ ಏನಪ್ಪ ಅಂದರೆ, ಮಿಕ್ಸ್ ಮಾಡಿರುವಂಥ ಹಿಟ್ಟನ್ನು ಹಾಕಿ ಮಿಷಿನಲ್ಲಿ ಒಂದು ರೌಂಡ್ ಚೆನ್ನಾಗಿ ಅದನ್ನು ಬೀಳಿಸ್ಬಿಡ್ತೀವಿ ಕೆಳಗಡೆ. ಯಾಕಂದರೆ ಅದರಲ್ಲೇ ನಾವು ರೊಟ್ಟಿ ತಗೊಳ್ಳಲ್ಲ. ಸೊ ಚೆನ್ನಾಗಿ ಇನ್ನೂ ಚೆನ್ನಾಗಿ ಹದ ಬರಲಿ ಅನ್ನೋ ಕಾರಣಕ್ಕೆ ಹಾಗೆ ತೆಗೆದ್ಬಿಟ್ರೆ ಅದು ಹಸಿ ಬಿಸಿ ಆಗುತ್ತೆ, ಅಥವಾ ರೊಟ್ಟಿ ಬೆಂದಾದಮೇಲೆ ಊಟ ಮಾಡುವಾಗಲೂ ಕೂಡ ಅದು ಹಸಿ ಹಸಿಯಾಗಿ ಇರುತ್ತೆ. ಸೊ ಹಾಗಾಗಿ ಈ ಥರ ಒಂದು ರೌಂಡು ನಾವು ಕರೆಕ್ಟಾಗಿ ಎಲ್ಲ ಹಿಟ್ಟನ್ನು ತಗೊಂಬಿಟ್ರೆ ಸೊ ನೆಕ್ಸ್ಟ್ ಟೈಮು ನಮಗೆ ರೊಟ್ಟಿಯನ್ನು ನೇರವಾಗಿ ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಇಲ್ಲಿ ನನ್ನ ಮಗಳನ್ನ ಆಟ ಆಡಿಸ್ತಾ ಮಾತಾಡಿಸ್ತಾ ರುಬ್ತಾ ಇದ್ದೀನಿ. ಈಗ ನಾನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಈ ಒಂದು ಕೆಲಸದಲ್ಲಿ ತೊಡಗೋದು, ಮನೆ ಮನೆ ಕೆಲಸ ಹಾಗೆ ಪಾಪುನ ನೋಡ್ಕೊಳ್ಳೋದು. ಸೊ ಈ ಥರ ಒಂದು ಕೆಲಸನ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಇನ್ನು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದರೆ, ಎಲ್ಲ ಕಡೆಯಿಂದನೂ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ. ನಮ್ಮೊಳಗೆ ಎಷ್ಟು ಸ್ಟ್ರೆಂತ್ ಇದೆ ಅಥವಾ ನಾವು ಎಷ್ಟು ವೀಕ್ ಇದ್ದೀವಿ ಅನ್ನೋದು ಗೊತ್ತಾಗಿದೆ. ಇನ್ನೇನಪ್ಪ ಅಂದರೆ, ಸ್ಟಾರ್ಟಿಂಗ್ ನಮಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಸೊ ರೊಟ್ಟಿನ ಯಾವ ಥರ ಮಾಡಬೇಕು ಅಥವಾ ಪ್ಯಾಕಿಂಗ್ ಆಗಿರ್ಬೋದು, ಅವೆಲ್ಲ ಇನ್ನೂ ನಾವು ಕಲಿತಾ ಇದ್ವಿ. ಅಷ್ಟೊತ್ತಿಗೆ ತುಂಬಾ ಆರ್ಡ್ರಸ್ನ ತೊಗೊಂಡು ಸ್ವಲ್ಪ ನಮಗೆ ಗೊಂದಲ ಆಯಿತು. ಆ ಟೈಮಲ್ಲಿ ನಾವು ಸರಿಯಾಗಿ ಇದು ಮಾಡೋಕ್ಕಾಗಲಿಲ್ಲ, ಅಂದರೆ ಮೇಂಟೈನ್ ಮಾಡೋದಕ್ಕೆ ನಮ್ಗೆ ಅಷ್ಟೊಂದು ಅನುಭವ ಇರಲಿಲ್ಲ. ತುಂಬಾ ಆರ್ಡ್ರಸ್ ಇದ್ದು, ನಮ್ಮ ಊರಿನ ಹಬ್ಬ ಇದ್ದಿದ್ದರಿಂದ ಅಲ್ಲಿಂದಲೇ ತುಂಬಾ ಆರ್ಡ್ರಸ್ ತೊಗೊಂಬಿಟ್ಟಿದ್ವಿ ನಾವು. ಅದರಲ್ಲೂ ಕಡಿಮೆ ಟೈಮಲ್ಲಿ ತುಂಬ ಆರ್ಡ್ರಸ್ನ ತೊಗೊಂಡು ನಿಜವಾಗ್ಲೂ ಅದು ತುಂಬ ಕಷ್ಟ ಮಾಡೋದು. ಸೊ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಏಳುವರೆವರೆಗೂ ನಾವು ರೊಟ್ಟಿನ ಮಾಡಿದ್ದೀವಿ ಕಂಟಿನ್ಯೂ ಆಗಿ. ಸೊ ಅಲ್ಲಿ ನಮಗೆ ತುಂಬಾ ಎಕ್ಸ್ಪೀರಿಯೆನ್ಸ್ ಆಯಿತು. ಸಡನ್ನಾಗಿ ಅಷ್ಟೊಂದು ಆರ್ಡ್ರಸ್ ತೊಗೋಬಾರ್ದು ಅಥವಾ ಒಂದು ಪ್ಯಾಕಿಂಗ್ ಮಾಡೋದ್ರ ಬಗ್ಗೆ ನಮ್ಗೆ ನಿಜವಾಗ್ಲೂ ನಾಲೆಡ್ಜ್ ಇರಲಿಲ್ಲ. ಅದು ಕೂಡ ನಮಗೆ ಗೊಂದಲ ಇತ್ತು. ಸೊ ಈಗ ಸುಮಾರು ಒಂದು ತಿಂಗಳು ಆದಮೇಲೆ ನಾವು ಎಲ್ಲನೂ ಕಲ್ತ್ಕೊಂಡ್ವಿ ಅಂತಲೇ ಹೇಳ್ಬೋದು. ಒಂದೇ ಒಂದು ನಮ್ಮ ಹಬ್ಬದ ಆರ್ಡ್ರಲ್ಲಿ ನಾವು ಮಾಡಿದ್ರಿಂದ ತುಂಬಾ ಎಕ್ಸ್ಪೀರಿಯೆನ್ಸ್ ಆಯಿತು ನಮಗೆ. ಅಲ್ಲಿ ನಾನು ತುಂಬಾ ವಿಷಯಗಳನ್ನು ತಿಳ್ಕೊಂಡೆ. ಸೊ ಈಗ ನಾವು ನಮಗೆಲ್ಲ ಗೊತ್ತಾಗಿದೆ ಯಾವ ಥರ ಮಾಡಬೇಕು ಅಂತ. ಹಾಗೆಯೇ ಇದು ಬಿಸಿ ರೊಟ್ಟಿ. ಸೊ ಕೆಲವೊಂದು ಡಾಬಾಗಳಿಗೆ ಬಿಸಿ ರೊಟ್ಟಿಯನ್ನು ತಗೊಳ್ತಾರೆ ಅವರು. ಸೊ ತುಂಬ ಡಾಬಾಗಳು ಖಡಕ್ ರೊಟ್ಟಿನೇ ಕೇಳ್ತಾರೆ. ಕೆಲವೊಂದಿಷ್ಟು ಡಾಬಾಗಳಿಗೆ ಬಿಸಿ ರೊಟ್ಟಿ ಆಗುತ್ತೆ. ಸೊ ಅವರಿಗೆ ನಾವು ಸಪ್ರೇಟಾಗಿ ಈ ಥರ ಇಡ್ತೀವಿ, ಯಾಕಂದರೆ ಬಿಸಿ ಇರಬೇಕು, ಮೆತ್ತಗಿರಬೇಕು, ಸಡನ್ನಾಗಿ ಖಡಕ್ ಆಗಿ ಆಗಬಾರ್ದು ಅನ್ನೋ ಕಾರಣಕ್ಕೆ. ಸೊ ಈ ಥರ ಬಿಸಿ ಇಟ್ಟು ಅವರಿಗೆ ಪ್ಯಾಕ್ ಮಾಡಿ ಕೊಡ್ತಾ ಇರ್ತೀವಿ. ಹಾಗೇ ತುಂಬ ಜನರಿಗೆ ಈಗ ನಮ್ಮನ್ನು ಸೇರಿಸಿನೇ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮಿಷನಿಂದ ತೆಗೆಯುವಂಥ ರೊಟ್ಟಿ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ, ಅಥವಾ ತುಂಬ ತೆಳ್ಳಗೆ ಮಾಡ್ತಾರೆ, ಹೈ ಹಿಟ್ಟೆಲ್ಲ ಒಣ ಹಿಟ್ಟೆಲ್ಲ ಹಾಗೇ ಇರುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ, ತುಂಬ ದಿನ ಇಟ್ಟರೆ ಅದು ಸ್ಮೆಲ್ ಬರುತ್ತೆ, ಅದು ಇದು ಅಂತ ತುಂಬಾ ನಾವು ಕೂಡ ಅಂದ್ಕೊಂಡಿದ್ವಿ. ಸೊ ಅದನ್ನು ನಾವು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ಮೇಲೆ ಗೊತ್ತಾಯಿತು. ಸೊ ಆ ಥರ ಯಾಕಾಗುತ್ತೆ, ಆ ಥರ ಆಗಬಾರ್ದಂದ್ರೆ ಏನು ಮಾಡಬೇಕು ಅಂತ. ಎಲ್ಲನೂ ಲಾಭದ ದೃಷ್ಟಿಯಿಂದನೇ ಮಾಡಿದರೆ ನಿಜವಾಗ್ಲೂ ಆ ಥರ ಆಗುತ್ತೆ. ಕೆಲವೊಂದನ್ನು ಬಿಸ್ನೆಸ್ ದೃಷ್ಟಿಯಿಂದ ಅಥವಾ ಇದು ಆಹಾರದ ವಿಷಯ ಆಗಿರೋದ್ರಿಂದ ತುಂಬಾ ಎಲ್ಲ ರೀತಿಯಿಂದನೂ ಯೋಚನೆ ಮಾಡಿ ಕಲಬೆರಕೆಯನ್ನು ಮಾಡದೆ ಆ ಟೇಸ್ಟ್ ಕೂಡ ಚೆನ್ನಾಗಿರಬೇಕು, ಕ್ವಾಲಿಟಿ ಕೂಡ ಚೆನ್ನಾಗಿರಬೇಕು. ಸೊ ಎಲ್ಲವನ್ನು ಪ್ರತಿಯೊಂದನ್ನು ವಿಚಾರ ಮಾಡಿ ಮಾಡಬೇಕಾಗುತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ಬೇಯಿಸ್ತಾ ಇರೋದನ್ನು. ಸೊ ಅಂದರೆ ಮೇಲೆ ಎಲ್ಲ ನೀರು ಕೂಡ ಹಾಕ್ತಾ ಇದ್ದೀವಿ ನಾವು, ಹಿಟ್ಟಿರಬಾರ್ದು ಅಂತ. ಇದು ಖಡಕ್ ರೊಟ್ಟಿಯನ್ನು ಮಾಡ್ತಾ ಇರೋದು. ಆ್ಯಕ್ಚುಲಿ ಬಿಸಿ ರೊಟ್ಟಿ ಆದ ಮೇಲೆ ಖಡಕ್ ರೊಟ್ಟಿ ಸ್ಟಾರ್ಟ್ ಮಾಡ್ತೀವಿ. ಖಡಕ್ ರೊಟ್ಟಿಗೆ ಎರಡು ಈ ಥರ ತವಗಳನ್ನು ಇಟ್ಕೊಂಡು, ಸೊ ಎರಡೂ ತವದಲ್ಲಿ ಚೆನ್ನಾಗಿ ಬೇಯಿಸಿ ಅವುಗಳನ್ನು ಖಡಕ್ ರೊಟ್ಟಿ ಮಾಡ್ತೀವಿ ನಾವು. ಖಡಕ್ ರೊಟ್ಟಿಯನ್ನು ಎಲ್ಲರೂ ಕೇಳೋದೇನಪ್ಪ ಅಂದರೆ ಅದನ್ನು ಸ್ವಲ್ಪ ಬುಟ್ಟಿ ಆಕಾರದಲ್ಲಿ ಮಾಡಬೇಕು ಅನ್ನೋದು. ಸೊ ಇತ್ತೀಚೆಗೆ ಎಲ್ಲ ಡಾಬಾಗಳಲ್ಲಿ ಅದನ್ನೇ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಕೂಡ ಬೇಡಿಕೆ ಏನಿದೆ, ಸೊ ಜನರಾಗಿರ್ಬೋದು ಅಥವಾ ಎಲ್ಲ ಕಡೆ ಯಾವ ರೀತಿ ಬೇಡಿಕೆ ಇದೆ ಅನ್ನೋದ್ರ ಮೇಲೆ ನಾವು ತಯಾರು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಕ್ವಾಲಿಟಿ ಕೂಡ ತುಂಬಾ ಮುಖ್ಯ. ಸೊ ನಾವು ಕೂಡ ಅದನ್ನೇ ಊಟ ಮಾಡ್ತೀವಿ. ಈಗ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ. ಇನ್ನು ಮುಂದೆ ಇದೇ ಒಂದು ಬಿಸ್ನೆಸ್ಸನ್ನು ನಾವು ಇಂಪ್ರೂವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಒಲೆಯಲ್ಲಿ ನಾವು ಚೆನ್ನಾಗಿ ಸೌದೆ ಹಾಕಿ ಒಲೆಯಲ್ಲಿ ನಾವು ರೊಟ್ಟಿಯನ್ನು ಬೇಯಿಸಿದಾಗ ಅದು ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಅದೇ ಪ್ಲ್ಯಾನಲ್ಲಿ ಇದ್ದೀವಿ ನೆಕ್ಸ್ಟ್ ನಾವು. ಇನ್ನೂ ಯಾರಿಗಾದ್ರೂ ರೊಟ್ಟಿ ಬೇಕಿದ್ದರೆ ನಾವು ಪಾರ್ಸೆಲ್ ಮಾಡ್ತೀವಿ. ಸೊ ಇದುವರೆಗೂ ನಾವು ಬೇರೆ ಕಡೆ ಪಾರ್ಸೆಲ್ ಮಾಡಿಲ್ಲ. ಅಂದರೆ ನಮ್ಮ ಸುತ್ತಮುತ್ತ ಹೋಟೆಲ್ಗಳಿಗೆ, ಡಾಬಾಗಳಿಗೆ, ಮದುವೆ ಫಂಕ್ಷನ್ಗಳಿಗೆ, ಸೊ ಹಬ್ಬಕ್ಕೆ, ಅದಕ್ಕೆ ಇದಕ್ಕೆಲ್ಲನೂ ಕಳಿಸಿದ್ದೀವಿ. ಅಂದರೆ ನಮ್ಮ ಹತ್ತಿರ ಇರುವಂಥ ಊರುಗಳಿಗೆ. ಸೊ ಇನ್ನು ಬೇರೆ ಕಡೆ ದೂರ ನಾವು ಪಾರ್ಸೆಲ್ ಮಾಡಿಲ್ಲ, ಕಳಿಸಿಲ್ಲ. ಸೊ ಯಾರಿಗಾದ್ರೂ ಬೇಕಿತ್ತು ಅಂದರೆ ನೀವು ಆರ್ಡ್ರ್ ಮಾಡ್ಬೋದು, ನಾವು ಕಳಿಸ್ಕೊಡ್ತೀವಿ. ಅಥವಾ ನೀವು ಬಂದು ನಮ್ಮ ರೊಟ್ಟಿಯನ್ನು ನೋಡಿ ಟೇಸ್ಟ್ ಕೂಡ ಮಾಡಿ ಇಷ್ಟ ಇದ್ದರೆ ನೀವು ಆರ್ಡ್ರ್ ಕೊಟ್ಟು ಮಾಡಿಸ್ಬೋದು.
ಈಗ ನಾವು ಡೈಲಿ ನಾವು ರೊಟ್ಟಿಯನ್ನು ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆದರೆ ಸಾಯಂಕಾಲ ಐದು ಗಂಟೆವರೆಗೂ ಕೂಡ ರೊಟ್ಟಿಯನ್ನು ಮಾಡ್ತಾ ಇರ್ತೀವಿ. ಇನ್ನು ನಾನು ನನ್ನ ಮಗಳು ಗೊತ್ತಲ್ವ ನಿಮಗೆ, <laughs> ಟೈಮ್ ಪಾಸ್ ಮಾಡ್ತಾ ಇರ್ತೀವಿ. ಈ ಈಗಂತೂ ಅವಳ ಜೊತೆ ಸ್ವಲ್ಪ ಸಮಯನ ಕಳೀತಾ ಇದ್ದೀನಿ. ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ತುಂಬಾ ಕಷ್ಟ ಆಗ್ತಾಯಿತ್ತು ನನಗೆ. ನನ್ನ ಮಗಳನ್ನ ಅಮ್ಮನ ಮನೆಗೆ ಕಳಿಸಿ ನಾನು ರೊಟ್ಟಿ ಮಾಡ್ತಾಯಿದ್ದೆ. ಸೊ ಸ್ಟಾರ್ಟಿಂಗ್ ಅಂತೂ ತುಂಬಾ ಕಷ್ಟ ಆಯಿತು, ನಾನು ಅವಳಿಗೆ ಟೈಮೇ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಈಗ ಅದು ಸಾಧ್ಯ ಆಗ್ತಾಯಿದೆ. ಹಾಗೆ ನೀವು ನೋಡ್ಬೋದು, ಆ ರೊಟ್ಟಿ ಬೇಯಿಸಿದಾದಮೇಲೆ ಸಂಜೆ ಈಗ ಅವರು ಸ್ವಲ್ಪ ಜೋಳವನ್ನು ಕೂಡ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕ್ಲೀನ್ ಮಾಡಿಟ್ಟು ನೆಕ್ಸ್ಟ್ ನಾವು ಹಿಟ್ಟನ್ನು ಹಾಕಿಸ್ಬೇಕು. ಸೊ ಹಿಟ್ಟು ಕೂಡ ನಾವು ಸ್ಟಾಕ್ ಮಾಡಲ್ಲ, ಆಗಿಂದಾಗೆ ಕ್ಲೀನ್ ಮಾಡಿಸೋದು, ಆಗಿಂದಾಗೆ ಹಿಟ್ಟು ಹಾಕಿಸೋದು. ಸೊ ಇದಿಷ್ಟು ಸ್ವಲ್ಪ ಉಳಿದಿದೆ, ಕರೆಂಟ್ ಹೋಗಿದೆ ಹಾಗಾಗಿ. ಸೊ ಜೋಳ ಎಲ್ಲ ಕ್ಲೀನ್ ಮಾಡಿ ಅದಿಷ್ಟನ್ನು ರೊಟ್ಟಿ ಮಾಡಿ ಹೋಗ್ತಾರೆ. ಸೊ ಇವತ್ತು ಇದಿಷ್ಟು ರೊಟ್ಟಿ ಆಗಿದೆ ಅಂತ ಹೇಳ್ಬೋದು, ಸುಮಾರು ಎಂಟುನೂರು ಹತ್ರ ಹತ್ರ ಆಗಿರ್ಬೋದು ಅಂತ ಅನಿಸುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಮರೀದೆ ಚಾನಲ್ ಸಬ್ಸ್ಕ್ರೈಬ್.